ಮನುಷ್ಯ ತುಂಬ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ, ಆದರೆ ಕೇವಲ ಮನುಷ್ಯನ ಪ್ರಯತ್ನ ಒಂದೇ ಸಾಕಾಗುವುದಿಲ್ಲ. ಭಗವಂತನ ಅನುಗ್ರಹವು ಇಲ್ಲಿ ಅತ್ಯಂತ ಅವಶ್ಯಕವಾಗಿ ನಮಗೆ ಬೇಕು. ತುಂಬ ಪ್ರಯತ್ನವನ್ನು ಮನುಷ್ಯ ಮಾಡ್ತಾನೆ. ಕೆಲವರು ತಿಳ್ಕೊಂಡಿರ್ತಾರೆ, ನಾನೆಲ್ಲ ಪ್ರಯತ್ನ ಮಾಡಿ ನನ್ನ ಪ್ರಯತ್ನದಿಂದಲೇ ಎಲ್ಲದನ್ನು ನಾನು ಮಾಡ್ತೀನಿ, ಇನ್ನು ಬೇರೆ ಇನ್ನೇನು ಬೇಕು ನನಗೆ, ನನಗೆ ಏನೇನು ಮಾಡಬೇಕು ಹೆಂಗೆ ಮಾಡಬೇಕು ಗೊತ್ತಿದೆ, ಅಲ್ಲ ಎಲ್ಲದನ್ನು ನಾನು ನನ್ನ ಶಕ್ತಿಯಿಂದಲೇ ಮಾಡಲಿಕ್ಕಾಗುತ್ತೆ ಅಂತ ತಿಳ್ಕೊಂಡಿರ್ತಾರೆ ಕೆಲವರು. ಆದರೆ ಮ ಕೇವಲ ಮನುಷ್ಯನ ಪ್ರಯತ್ನವು ಸಾಕಾಗುವುದಿಲ್ಲ. ಯಾಕಂತಂದರೆ ನಾವು ಲೋಕದಲ್ಲಿ ತುಂಬ ಕಡೆ ನೋಡ್ತೀವಿ, ಕೆಲವರು ತುಂಬ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ ಜೀವನದಲ್ಲಿ, ತುಂಬ ಕಷ್ಟಪಟ್ಟು ಹಗಲು ರಾತ್ರಿ ತುಂಬ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾರೆ. ಆದರೆ ಆ ಕೆಲಸ ಮಾಡಿದವರಲ್ಲಿ ಕೆಲವರಿಗೆ ಮಾತ್ರ ಫಲ ಸಿಗ್ತಾ ಇದೆ, ಕೆಲವರಿಗೆ ಸಿಗ್ತಾ ಇಲ್ಲ. ಇದನ್ನು ನಾವು ಪ್ರತ್ಯಕ್ಷವಾಗಿ ನೋಡ್ತಾನೇ ಇದ್ದೀವಿ. ಆಗ ಅವ್ರಿಗೆ ಗೊತ್ತಾಗುವುದಿಲ್ಲ, ಯಾಕೆ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು ಸರಿಯಾಗಿ ನನಗಿಂತ ಕಡಿಮೆ ಕಷ್ಟಪಟ್ಟವರು ಕೆಲವರಿದ್ದಾರೆ, ಅವರಿಗೆಲ್ಲ ಒಳ್ಳೆ ಫಲ ಸಿಕ್ತು, ನನಗೆ ಮಾತ್ರ ಇಷ್ಟು ಕಷ್ಟಪಟ್ಟಿದ್ರು ನನಗೆ ಫಲ ಸಿಕ್ಕಿಲ್ಲಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ತುಂಬ ಜನರಿಗೆ ಬರ್ತಾ ಇರುತ್ತೆ ಜೀವನದಲ್ಲಿ. ಅಂದರೆ ಏನು, ಹಾಗಂತ ಹೇಳಿ ಅವನು ನಿಜವಾಗ್ಲೂ ಕಷ್ಟಪಟ್ಟಿಲ್ವಾ? ತುಂಬ ಕಷ್ಟಪಟ್ಟಿದ್ದಾನೆ, ತುಂಬ ಪ್ರಯತ್ನ ಮಾಡಿದ್ದಾನೆ, ಆದರೂ ಕೆಲಸ ಅನ್ನೋದು ಆಗಲಿಲ್ಲ. ಯಾಕೆ ಅಂತ ಕೇಳಿದರೆ, ಇದರಿಂದ ನಾವು ತಿಳ್ಕೊಳ್ಳಬೇಕು, ನಮ್ಮ ಪ್ರಯತ್ನ ಅನ್ನೋದು ಪ್ರತಿಯೊಂದು ಕಾರ್ಯಕ್ಕೂ ಅತ್ಯಂತ ಅವಶ್ಯಕ. ಆದರೆ ಅದು ಮಾತ್ರವೇ ಸಾಕಾಗುವುದಿಲ್ಲ. ಅದರ ಜೊತೆಗೆ ಆ ಭಗವಂತನ ಅನುಗ್ರಹವೂ ಸಹ, ಆ ಧರ್ಮದ ಒಂದು ಸಹಕಾರವೂ ಸಹ ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಅಂದರೆ ಇದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ಒಬ್ಬ ವಿದ್ಯಾರ್ಥಿ ಚೆನ್ನಾಗಿ ಅಧ್ಯಯನ ಮಾಡಿದ್ದಾನೆ, ಪ್ರತಿಯೊಂದು ಪುಸ್ತಕವನ್ನು ಪ್ರತಿಯೊಂದು ಪುಟವನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಅಷ್ಟು ವಿಷಯಗಳನ್ನು ಗ್ರಹಣ ಮಾಡಿದ್ದಾನೆ, ಅಷ್ಟನ್ನು ತನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾನೆ. ಪರೀಕ್ಷೆ ಬಂದಾಗ ಪರೀಕ್ಷೆಗೆ ಹೋಗಿದ್ದಾನೆ, ಎಲ್ಲ ಪ್ರಶ್ನೆಗಳಿಗೂ ಸರಿಯಾಗಿ ಉತ್ತರ ಬರೆದಿದ್ದಾನೆ. ಇವನು ಮಾಡಬೇಕಾದ ಎಲ್ಲ ಕೆಲಸಗಳನ್ನು ವಿದ್ಯಾರ್ಥಿ ಮಾಡಿದ್ದಾನೆ. ಆದರೆ ನಂತರ ಏನಾಗಬೇಕು, ಇವನು ಏನು ಉತ್ತರಗಳನ್ನು ಬರೆದಿದ್ದಾನೋ ಆ ಉತ್ತರಗಳನ್ನೆಲ್ಲ ನೋಡಿ ಇವನು ಸರಿಯಾಗಿ ಬರೆದಿದ್ದಾನ, ತಪ್ಪಾಗಿ ಬರೆದಿದ್ದಾನ, ಇವನು ಬರೆದಂತಹ ಉತ್ತರಗಳಿಗೆ ಎಷ್ಟು ಅಂಕಗಳನ್ನು ಕೊಡಬಹುದು, ಇವನಿಗೆ ಎಷ್ಟನೇ ಶ್ರೇಣಿ ಎಷ್ಟನೇ ರ್ಯಾಂಕನ್ನು ಕೊಡಬಹುದು ಅನ್ನುವುದನ್ನೆಲ್ಲ ತೀರ್ಮಾನ ಮಾಡುವಂತಹ ತಿಳುವಳಿಕೆ ಉಳ್ಳ ವ್ಯಕ್ತಿ ಒಬ್ಬ ಇರಬೇಕು. ಅವನು ಅವನ ಕೆಲಸವನ್ನು ಮಾಡಬೇಕು. ಇವನು ಪರೀಕ್ಷೆ ಎಲ್ಲ ಬರೆದಿ ಬರೆದಿಟ್ಟಾಗಿದೆ, ಆದರೆ ಅದನ್ನು ನೋಡಿ ಸರಿಯಾಗಿ ಅಂಕಗಳನ್ನು ಹಾಕುವವನು ಅವನ ಕೆಲಸವನ್ನು ಸರಿಯಾಗಿ ಮಾಡಲಿಲ್ಲ ಅಂತಂದರೆ ಆಗ ಇವನು ಪರೀಕ್ಷೆಯಲ್ಲಿ ಉತ್ತೀರ್ಣ ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಅಥವಾ ಒಬ್ಬ ಇದ್ದಾನೆ, ಪರೀಕ್ಷೆ ಯಾರು ಏನು ಉತ್ತರ ಬರೆದಾರೋ ಅದನ್ನೆಲ್ಲ ಸರಿಯಾಗಿ ನೋಡಿ ಅದನ್ನು ತಿದ್ದಲಿಕ್ಕೆ ಒಬ್ಬ ಇದ್ದಾನೆ, ಆದರೆ ಪರೀಕ್ಷೆ ಬರೆಯೋರು ಮಾತ್ರ ಯಾರೂ ಇಲ್ಲ, ಅವನು ಸರಿಯಾಗಿ ಬರೀಲಿಲ್ಲ ಅಂತಂದರೆ ಆಗಲೂ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಲಿ ಉತ್ತೀರ್ಣ ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಇವನು ಪರೀಕ್ಷೆ ಬರೀಬೇಕು, ಇವನ ಪ್ರಯತ್ನ ಇವನು ಮಾಡಬೇಕು, ಇವನು ಪರೀಕ್ಷೆ ಬರೀಬೇಕು, ಅಂಕಗಳನ್ನು ಹಾಕುವವನು ಅವನ ಕೆಲಸ ಅವನು ಮಾಡಬೇಕು, ಅದನ್ನು ಮಾಡುವ ತಿಳುವಳಿಕೆಯೂ ಅವನಿಗಿರಬೇಕು. ಪರೀಕ್ಷೆ ಉತ್ತರ ಬರೆದಿದ್ದು ಸರಿಯಾಗಿದೆಯಾ ಇಲ್ವಾ ಅನ್ನೋ ನೋಡು ಅಂತ ನೋಡುವ ತಿಳುವಳಿಕೆ ಇವನಿಗಿರಬೇಕು.
ಅವನ ಆ ತಿಳುವಳಿಕೆಯಿಂದ ಏನು ಬರೆದಿದ್ದಾನೆ ಅನ್ನೋದನ್ನು ನೋಡಿ, ಇಷ್ಟು ಬರೆದಿದ್ದಾನೆ, ಇದಕ್ಕೆ ಇಷ್ಟು ಅಂಕಗಳನ್ನು ಕೊಡಬಹುದು ಅಂತ ತೀರ್ಮಾನ ಮಾಡಿ ಅವನಿಗೆ ಆ ಅಂಕಗಳನ್ನು ಕೊಡುವವನಾಗಿರಬೇಕು. ಆಗ ಅವನು ಪರೀಕ್ಷೆಯಲ್ಲಿ ಉತ್ತೀರ್ಣ ಅಂತಾಗಲಿಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿಯಾಗಿ ಮನುಷ್ಯನು ತಾನು ಮಾಡಬೇಕಾದಂತಹ ಪ್ರಯತ್ನವನ್ನೆಲ್ಲ ಮಾಡಬೇಕು. ಅದೇ ಅದ ಅದರ ಜೊತೆಗೆ ಆ ಈಶ್ವರನ ಭಗವಂತನ ಅನುಗ್ರಹವೂ ಸಹ ಅತ್ಯಂತ ಅವಶ್ಯಕವಾಗಿ ನಮಗೆ ಬೇಕು. ಈ ಎರಡೂ ಇದ್ದರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಸಫಲತೆಯನ್ನು ಅನುಭವಿಸಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇದೆಲ್ಲವೂ ಸಹ ನಾವು ಜೀವನದಲ್ಲಿ ಸುಖ ಶಾಂತಿಗಳಿಂದ ಇರಬೇಕು, ನಮಗೆ ಎಲ್ಲ ಕಾರ್ಯಗಳಲ್ಲೂ ಸಹ ಸಿದ್ಧಿ ಆಗಬೇಕು ಅಂತಂದರೆ ನಮ್ಮ ಪ್ರಯತ್ನದ ಜೊತೆಗೆ ಭಗವಂತನ ಅನುಗ್ರಹವೂ ಸಹ ಅತ್ಯಂತ ಅವಶ್ಯಕ. ಇದೆಲ್ಲವುದನ್ನು ಸಹ ನಮಗೆ ಅನುಗ್ರಹ ಮಾಡತಕ್ಕಂಥವನು ಭಗವಂತ. ಹಾಗಾಗಿ ಅಂತಹ ಭಗವಂತನ ವಿಷಯದಲ್ಲಿ ನಾವೆಲ್ಲರೂ ಸಹ ಅತ್ಯಂತ ಶ್ರದ್ಧಾಳುಗಳಾಗಿರಬೇಕು, ಅತ್ಯಂತ ಒಂದು ದೃಢವಾದಂತಹ ನಂಬಿಕೆಯಿಂದ ನಾವು ಇರಬೇಕು. ಮತ್ತು ನಮ್ಮ ಹಿಂದಿನವರು ನಮಗೆ ಏನೊಂದು ಪರಂಪರೆಯನ್ನು ತೋರಿಸಿದ್ದಾರೋ, ಯಾವ ಒಂದು ಮಾರ್ಗವನ್ನು ನಮಗೆ ಉಪದೇಶ ಮಾಡಿದ್ದಾರೋ, ನಮ್ಮ ಹಿಂದಿನವರೆಲ್ಲರೂ ಅವರು ಸಾಮಾನ್ಯರಾದಂತಹ ವ್ಯಕ್ತಿಗಳಲ್ಲ. ಅವರು ಏನೋ ಸರಿಯಾಗಿ ಯೋಚನೆ ಮಾಡದೆ ಅರ್ಧಂಬರ್ಧ ತಿಳ್ಕೊಂಡು ಏನೋ ಹೇಳಿಬಿಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂತಂದರೆ ನಮ್ಮ ಒಂದು ಸನಾತನ ಹಿಂದೂ ಧರ್ಮದ ಒಂದು ಪರಂಪರೆ ಏನಿದೆಯೋ ಇದನ್ನು ಉಪದೇಶ ಮಾಡಿರ್ತಕ್ಕಂಥವರು ನಮ್ಮ ಹಿಂದಿನ ಮಹರ್ಷಿಗಳು. ಅವರೆಲ್ಲರೂ ಮಹರ್ಷಿಗಳು ಅವರೆಲ್ಲರೂ ಸಹ ಯಾರೋ ಸಾಮಾನ್ಯರಾದಂತಹ ವ್ಯಕ್ತಿಗಳಲ್ಲ, ಅತ್ಯಂತ ಮೇಧಾವಿಗಳಾಗಿದ್ದು ಅಪಾರವಾದಂತಹ ಮಹಿಮೆಗಳನ್ನು ಹೊಂದಿರತಕ್ಕಂತಹ ನಮ್ಮ ಹಿಂದಿನ ಮಹರ್ಷಿಗಳು. ಅವರು ನಮಗೆ ಈ ಒಂದು ಧರ್ಮದ ಪರಂಪರೆಯನ್ನು ಉಪದೇಶ ಮಾಡಿದ್ದಾರೆ. ಹಾಗಾಗಿ ಈ ಪರಂಪರೆಯನ್ನು ನಾವು ಚೆನ್ನಾಗಿ ಆಚರಣೆ ಮಾಡಿ ಇದರಲ್ಲಿ ವಿಶೇಷವಾದಂತಹ ಶ್ರದ್ಧಾಭಕ್ತಿಗಳನ್ನು ಹೆಚ್ಚಿಸಿಕೊಂಡು ನಮ್ಮ ಜೀವನದಲ್ಲಿ ಧರ್ಮಾಚರಣೆಗೆ ಒಂದು ವಿಶೇಷವಾದಂತಹ ಪ್ರಾಧಾನ್ಯವನ್ನು ಕೊಡಬೇಕು. ಲೌಕಿಕವಾಗಿ ತುಂಬ ಜನರಿಗೆ ತುಂಬ ಕೆಲಸಗಳೆಲ್ಲ ಇವೆ. ಎಲ್ಲರೂ ಏನೋ ಒಂದು ಲೌಕಿಕವಾದ ಕೆಲಸಕ್ಕೆ ಹೋಗ್ತಾರೆ, ಲೋಕದಲ್ಲಿ ಏನೋ ಒಂದು ವ್ಯವಹಾರ ಮಾಡಬೇಕು, ಎಲ್ಲ ಇದೆ. ಪ್ರತಿಯೊಬ್ಬರು ಯಾರೂ ಸಹ ಇಪ್ಪತ್ನಾಲ್ಕು ಗಂಟೆ ಮನೆಯಲ್ಲಿ ದೇವ್ರ ಮನೆಯಲ್ಲೇ ಕೂತ್ಕೊಂಡು ದೇವ್ರ ಪೂಜೆ ಮಾಡ್ತಾ ಇರ್ತೀವಿ, ಧ್ಯಾನ ಮಾಡ್ತಿರ್ತೀವಿ ಅಂತಂದರೆ ಆಗುವುದಿಲ್ಲ. ಇಪ್ಪತ್ನಾಲ್ಕು ಗಂಟೆ ಅಥವಾ ಮುನ್ನೂರ ಅರವತ್ತೈದು ದಿವಸ ಎಲ್ಲೋ ಒಂದು ದೇವಸ್ಥಾನದಲ್ಲೋ ಎಲ್ಲೋ ದೇವರ ಸನ್ನಿಧಿಯಲ್ಲೋ ಕೂತ್ಕೊಂಡು ಜಪ ಮಾಡ್ತಾ ಇರ್ತೀವಿ ಅಂತಂದರೆ ಹಾಗೆ ಮಾಡೋಕ್ಕಾಗುವುದಿಲ್ಲ. ಏನೋ ಒಂದು ಜೀವನ ನಡೆಸಲಿಕ್ಕಾದರೂ ಏನೋ ಒಂದು ವ್ಯವಹಾರವನ್ನು ಮನುಷ್ಯ ಜೀವನದಲ್ಲಿ ಮಾಡಲೇಬೇಕಾಗುತ್ತೆ. ಆದರೆ ಅದನ್ನು ಮಾಡುವಾಗಲೂ ನಮ್ಮ ಒಂದು ಪರಂಪರೆ, ನಮ್ಮ ಹಿಂದೂ ಧರ್ಮದ ಒಂದು ಪರಂಪರೆ ಏನಿದೆಯೋ, ನಮ್ಮ ಆಚರಣೆಗಳು ಏನಿವೆಯೋ ಅದಕ್ಕಾಗಿ ಒಂದಿಷ್ಟು ಸಮಯವನ್ನು ನಾವು ಇಟ್ಟುಕೊಳ್ಳಬೇಕು. ಆ ಸಮಯದಲ್ಲಿ ಭಗವಂತನ ಆರಾಧನೆ ಮತ್ತು ನಮ್ಮ ಧರ್ಮದ ಆಚರಣೆಗಳನ್ನು ಶ್ರದ್ಧೆಯಿಂದ ಮಾಡಬೇಕು. ಇಲ್ಲಿ ಕೆಲವೊಂದು ಆಚರಣೆಗಳ ಕಾರಣ, ಆಚರಣೆಗಳ ಹಿಂದೆ ಇರತಕ್ಕಂತಹ ಒಂದು ಕಾರಣ ಏನಿದೆಯೋ ಅದನ್ನು ತಿಳ್ಕೊಳ್ಳಿಕ್ಕೆ ಈಗ ಮನುಷ್ಯನ ಬುದ್ಧಿ ಸಾಕಾಗುವುದಿಲ್ಲ.
ಕೆಲವೊಂದು ಕೆಲವೊಂದಕ್ಕೆ ನಾವು ತಿಳ್ಕೊಳ್ಳಬಹುದು, ಈ ಆಚರಣೆ ಹಿಂದೆ ಇಂತಹ ಒಂದು ಕಾರಣ ಇದೆ, ಹಾಗಾಗಿ ಇದನ್ನು ಮಾಡಬೇಕು ಅಂತ ಕೆಲವೊಂದು ಆಚರಣೆಗಳಿಗೆ ನಾವು ಕಾರಣವನ್ನು ತಿಳ್ಕೊಳ್ಳಬಹುದು. ಆದರೆ ಪ್ರತಿಯೊಂದು ಆಚರಣೆಗೂ ಅದರ ಕಾರಣ ಏನು ಅನ್ನೋದನ್ನು ತಿಳ್ಕೊಳ್ಳುವಂತಹ ಸಾಮರ್ಥ್ಯ ಮನುಷ್ಯನಿಗೆ ಇರುವುದಿಲ್ಲ. ಕೆಲವೊಂದಕ್ಕಿರುತ್ತೆ, ಕೆಲವೊಂದಕ್ಕೆ ಇರುವುದಿಲ್ಲ. ಅಂದರೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಒಂದು ಚಿಕ್ಕ ಮಗು ಇದೆ. ಆ ಮಗುವನ್ನು ಶಾಲೆಗೆ ಕಳಿಸ್ಬೇಕು ಅಂತಂದರೆ, ಆ ಶಾ ನೀನು ಯಾಕೆ ಶಾಲೆಗೆ ಹೋಗಬೇಕು, ಶಾಲೆಗೆ ಹೋದರೆ ಏನಾಗುತ್ತೆ, ಹೋಗದೇ ಇದ್ದರೆ ಏನಾಗುತ್ತೆ, ಈ ಎಲ್ಲ ವಿಷಯಗಳನ್ನು ಮಗುಗೆ ಹೇಳ್ಕೊಡ್ಲಿಕ್ಕೆ ಶುರು ಮಾಡಿದರೆ ಅದನ್ನೆಲ್ಲ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಆ ವಯಸ್ಸಿನಲ್ಲಿ ಮಕ್ಕಳಿಗೆ ಇರೋದಿಲ್ಲ. ಆಗ ನಾವೇನಾದರೂ ಮಾಡಿ ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕು. ಸ್ವಲ್ಪ ದೊಡ್ಡವರಾದ ಮೇಲೆ ಅವರಿಗೆ ಒಂದು ತಿಳುವಳಿಕೆ ಬರುತ್ತೆ, ನಾನು ಶಾಲೆಗೆ ಹೋಗೋದ್ರಿಂದ ನನಗಿಂಥ ಒಂದು ಪ್ರಯೋಜನ ಇದೆ, ಜೀವನದಲ್ಲಿ ನಾನು ವಿದ್ಯಾವಂತನಾಗ್ತೀನಿ, ನನಗೆ ಒಳ್ಳೆಯದಾಗುತ್ತೆ ಅನ್ನುವಂಥ ತಿಳುವಳಿಕೆ ನಂತರ ಕಾಲದಲ್ಲಿ ಅವರಿಗೆ ಬರುತ್ತೆ. ಆದರೆ ಚಿಕ್ಕ ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕು, ಪ್ರಾಯ ಅವರಿಗೆ ಶಾಲೆಗೆ ಹೋಗ್ಲಿಕ್ಕೆ ಇಷ್ಟ ಇರೋದಿಲ್ಲ. ಮಕ್ಕಳಿಗೆ ಶಾಲೆಗೆ ಹೋಗಬೇಕು, ಓದಬೇಕು ಅಂತಂದರೆ ಅವರಿಗೆ ಇಷ್ಟ ಆಗೋದಿಲ್ಲ. ಮನೆಯಲ್ಲಿ ಏನಾದರೂ ಆಟ ಆಡ್ತಾ ಇರಬೇಕು ಅಂತಂದರೆ ತುಂಬ ಇಷ್ಟ, ಅದು ಮಕ್ಕಳ ಒಂದು ಸ್ವಭಾವ. ಆದರೆ ಹಾಗಂತ ಹೇಳಿ ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಇಷ್ಟ ಇಲ್ವಾದ್ರಿಂದ ಅವರನ್ನು ಹಾಗೆ ಬಿಟ್ಬಿಡೋಣ, ಪರವಾಗಿಲ್ಲ, ಅವ್ರು ಆಟ ಆಡ್ತಾ ಇರಲಿ ಅಂತ ನಾವು ಹಾಗೆ ಬಿಟ್ಟರೆ ನಾವೇ ಅವರಿಗೆ ತುಂಬ ದ್ರೋಹ ಮಾಡಿದ ಹಾಗಾಗುತ್ತೆ, ತುಂಬ ಅಪಕಾರ ಮಾಡಿದ ಹಾಗಾಗುತ್ತೆ. ಹಾಗಾಗಿ ಆ ಸಮಯದಲ್ಲಿ ಅವರಿಗೆ ಹೇಳಿದ್ರೆ ಅರ್ಥವೂ ಆಗುವುದಿಲ್ಲ, ಹಾಗಂತ ಹೇಳಿ ಬಿಡಲಿಕ್ಕೂ ಸಾಧ್ಯವಾಗುವುದಿಲ್ಲ. ಹೇಳಿದರೆ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಅವರಿಗಿರುವುದಿಲ್ಲ, ಹಾಗಂತ ಹೇಳಿ ಬಿಟ್ಟರೆ ಅದರಿಂದಲೂ ಸಹ ತುಂಬ ತೊಂದರೆ ಮಾಡಿದ ಹಾಗಾಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಏನಾದರೂ ಮಾಡಿ ಮಕ್ಕಳನ್ನು ಶಾಲೆಗೆ ಕಳಿಸಬೇಕು. ಅದು ಏನು ಅದು ಏನು ಉಪಾಯ ಬೇಕಾಗುತ್ತೋ ಆ ಉಪಾಯದಲ್ಲಿ ಅವರನ್ನು ಕಳಿಸಬೇಕು. ನಂತರ ಒಂದು ಕಾಲದಲ್ಲಿ ತಿಳುವಳಿಕೆ ಬರುತ್ತೆ, ಆಗ ಯಾರು ಹೇಳುವ ಅವಶ್ಯಕತೆ ಇಲ್ಲ, ಅವರಾಗಿಯೇ ಓದಲಿಕ್ಕೆ ಹೋಗ್ತಾರೆ. ಅದೇ ರೀತಿಯಾಗಿ ಅಂದರೆ ಇದನ್ನು ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಎಲ್ಲ ವಿಷಯಗಳನ್ನು ನಾವು ಇವತ್ತೇ ತಿಳ್ಕೊಳ್ಳಿಕ್ಕಾಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆ ಥರ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗದೇ ಇರುವಂತಹ ವಿಷಯಗಳು ಅನೇಕ ಇವೆ. ಶಾಲೆಗೆ ಹೋಗೋದ್ರಲ್ಲಿ ಚಿಕ್ಕ ಮಕ್ಕಳು ಹಾಗೆ, ಧರ್ಮಾಚರಣೆಯಲ್ಲಿ ದೊಡ್ಡವರು ಸಹ ಹಾಗೇನೆ, ಚಿಕ್ಕ ಮಕ್ಕಳ ಹಾಗೇನೆ. ಇವತ್ತು ಇದರ ಒಂದು ಮೂಲ ಏನು, ಇದರ ಕಾರಣ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗದೇ ಇರ್ಬೋದು. ಆದರೆ ಅದಕ್ಕೊಂದು ಕಾರಣ ಅನ್ನೋದು ಇದ್ದೇ ಇರುತ್ತೆ. ಇದಕ್ಕೇನು ಕಾರಣ, ಇದನ್ನು ಯಾಕೆ ಮಾಡಬೇಕು ಅನ್ನೋದನ್ನೆಲ್ಲ ನಮ್ಮ ಹಿಂದಿನವರಾಗಿರ್ತಕ್ಕಂಥ ಮಹರ್ಷಿಗಳು ಅವರೆಲ್ಲ ವಿಚಾರ ಮಾಡಿ ಆಗಿದೆ. ಅವರೆಲ್ಲರೂ ವಿಚಾರ ಮಾಡಿ ನಾವೇನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ. ಹೇಗೆ ನಾವು ವಿಚಾರ ಮಾಡಿ ನಮ್ಮ ಮಕ್ಕಳಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅನ್ನೋದನ್ನೆಲ್ಲ ನಾವು ವಿಚಾರ ಮಾಡಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಅನ್ನೋದನ್ನು ನಮ್ಮ ಮಕ್ಕಳಿಗೆ ಹೇಳ್ತೀವಿ. ಅದೇ ರೀತಿಯಾಗಿ ಅವರು ಸಹ ನಮಗೆ ಹೇಳಿದ್ದಾರೆ. ಹಾಗಾಗಿ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಅನೇಕ ವಿಧವಾದಂತಹ ಆಚರಣೆಗಳಿವೆ. ಆ ಪ್ರತಿಯೊಂದು ಆಚರಣೆಯ ಹಿಂದೆಯೂ ಒಂದು ಕಾರಣ ಅನ್ನುವುದು ಇದ್ದೇ ಇರುತ್ತೆ. ಇಲ್ಲಿ ಇನ್ನೊಂದು ವಿಷಯವನ್ನು ಎಲ್ಲರೂ ಸಹ ತಿಳ್ಕೊಳ್ಬೇಕಾದಂತಹ ವಿಷಯ ತಿಳ್ಕೊಳ್ಬೇಕಾಗಿದೆ. ಏನು ಅಂತಂದರೆ, ನಿಜವಾದಂತಹ ಸನಾತನ ಧರ್ಮದ ಆಚರಣೆಗಳು ಕೆಲವಿವೆ. ನಂತರ ಕಾಲದಲ್ಲಿ ಕೆಲವರೆಲ್ಲ ಏನೇನೇನೇನೋ ಅವ್ರ ಇಷ್ಟ ಬಂದ ಹಾಗೆ ಶಾಸ್ತ್ರಗಳು ಅದು ಇದು ಅದನ್ನೆಲ್ಲ ಬಿಟ್ಟು ಅವ್ರ ಇಷ್ಟ ಬಂದ ಹಾಗೆ ಏನೇನೋ ಆಚರಣೆಗಳನ್ನು ಮಾಡಿಬಿಟ್ಟು ಇದು ಸಹ ಸನಾತನ ಹಿಂದೂ ಧರ್ಮದ ಆಚರಣೆಗಳೇ ಅನ್ನುವಂಥ ಒಂದು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಏನಾಗಿದೆ ಅಂತಂದರೆ, ಕೆಲವರಿಗೆ ಯಾವುದು ನಿಜವಾದಂತಹ ಒಂದು ನಮ್ಮ ಧರ್ಮದ ಆಚರಣೆ, ಯಾವುದು ಅಲ್ಲ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ತುಂಬ ಜನರಿಗೆ ಕಷ್ಟ ಆಗುತ್ತೆ. ಹಾಗಾಗಿ ಕೆಲವರಿಗೆ ಏನು ಅನಿಸುತ್ತೆ ಅಂತಂದರೆ, ಇದೆಲ್ಲ ಏನು ಹೀಗೆ ಉಂಟಲ್ವ, ಈ ಥರ ಎಲ್ಲ ಹೇಳಿದ್ದಾರಾ, ಈ ಥರ ಎಲ್ಲ ಉಂಟಾ, ಹಿಂದೂ ಧರ್ಮದ ನಿಜವಾಗಲೂ ಹೀಗೆಲ್ಲ ಉಂಟಾ ಅನ್ನುವಂತಹ ಪ್ರಶ್ನೆ ಕೆಲವರಿಗೆ ಬರುತ್ತೆ. ನಿಜವಾಗಲೂ ಶಾಸ್ತ್ರಗಳಲ್ಲಿ ಪರಂಪರೆಯಾಗಿ ಬಂದಿರತಕ್ಕಂತಹ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳಿರ್ತಕ್ಕಂತಹ ಆಚರಣೆಗಳು, ಪ್ರಮಾಣಪೂರ್ವಕವಾಗಿ ಹೇಳಿರ್ತಕ್ಕಂತಹ ಆಚರಣೆಗಳು ಕೆಲವಿವೆ. ಅದಲ್ಲದೆ ಏನೇನೋ ಅಸಂಬದ್ಧವಾದಂತಹ ಆಚರಣೆಗಳು ಈಗಿನ ಕಾಲದಲ್ಲಿ ಪ್ರಾರಂಭ ಆಗಿಬಿಟ್ಟಿವೆ. ಹಾಗಾಗಿ ಅದರಿಂದ ತುಂಬ ಜನರಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ತಿಳ್ಕೊಳ್ಳಿಕ್ಕೂ ಸಾಧ್ಯವಾಗ್ತಾ ಇಲ್ಲ. ಅದನ್ನು ಈ ರೀತಿಯಾದಂತಹ ಒಂದು ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೋಸ್ಕರವೇ ಶಂಕರಾಚಾರ್ಯರು ಆವಾಗಲೇ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ತಮ್ಮ ಗ್ರಂಥಗಳಲ್ಲಿ ಅನೇಕ ಉಪದೇಶಗಳನ್ನು ಮಾಡುವಾಗ ಒಂದು ಉಪದೇಶವನ್ನು ಅವರು ಮಾಡಿದ್ದಾರೆ. ಏನು ಅಂತ ಕೇಳಿದರೆ, ದುಸ್ತರ್ಕಾತ್ ಸುವಿರಮ್ಯತಾಂ ಶ್ರುತಿಮತಸ್ತರ್ಕೋನು ಸಂಧೀಯತಾಂ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಇದರ ಅರ್ಥ ಏನು ಅನ್ನೋದನ್ನು ಅಂತ ಹೇಳಬೇಕು ಅಂತಂದರೆ, ಯಾವುದೇ ಒಂದು ಕೆಲಸ ಸುಲಭವಾಗಿ ಇದರ ಅರ್ಥ ಏನು ಅಂತ ಅನ್ನೋದನ್ನು ತಿಳ್ಕೊಳ್ಳಬೇಕು ಅಂತಂದರೆ, ಯಾವುದಾದ್ರೂ ಒಂದು ಕೆಲಸವನ್ನು ಮಾಡುವಾಗ, ಏನಾದರೂ ಒಂದು ಆಚರಣೆಯನ್ನು ಮಾಡುವಾಗಲೂ ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಯಾರ್ಯಾರು ಏನೇನು ಹೇಳ್ತಾರೋ ಅದನ್ನೆಲ್ಲ ಮಾಡಬೇಡ ಅಂತ ಅದರ ಅರ್ಥ. ಇದು ಮೊದಲನೇ ಮಾತಿನ ಅರ್ಥ. ಎರಡನೇ ಮಾತಿನ ಅರ್ಥ ಏನು ಅಂತ ಕೇಳಿದರೆ, ಹಾಗಂತ ಹೇಳಿ ಸುಮ್ಮನೆ ಪ್ರತಿಯೊಂದನ್ನು ಆಕ್ಷೇಪ ಮಾಡ್ತಾ, ಕುತರ್ಕಗಳನ್ನು ಮಾಡ್ತಾ, ವಿತಂಡವಾದ ಮಾಡ್ತಾ ಕೂರಬೇಡ ಅಂತಲೂ ಹೇಳಿದ್ದಾರೆ. ಪ್ರತಿಯೊಂದು ಆಚರಣೆಯನ್ನು ಸುಮ್ಮನೆ ಯಾರು ಯಾರು ಏನೇನು ಹೇಳ್ತಾರೋ ಅದು ಏನು ಅವನು ಹೇಳ್ತಿರೋದು ಸರಿಯಾಗಿದೆಯಾ ಇಲ್ವಾ, ಅವನು ನಿಜವಾಗಲೂ ಪ್ರಾಮಾಣಿಕ ವ್ಯಕ್ತಿಯಾ ಇಲ್ವಾ, ಕೆಲವರು ಅಂಥವರು ಕೆಲವರು ಇದ್ದಾರೆ. ಈಗ ಅಂಥವರಿಂದಲೇ ಸಮಸ್ಯೆ ಇದೆ ನಮಗೆ. ಈ ಅರ್ಧಂಪರ್ಧ ತಿಳ್ಕೊಂಡು ಹೇಳುವವರು, ಇವರು ಹೇಳಿದ್ದನ್ನೆಲ್ಲ ನಂಬಿಬಿಟ್ಟು ಏನೇನೋ ಮಾಡುವವರು, ಇಂಥವರಿಂದಲೇ ಈ ನಿಜವಾಗಲೂ ನಮಗೆ ಸಮಸ್ಯೆ ಉಂಟಾಗ್ತಾ ಇದೆ, ಕೆಟ್ಟ ಹೆಸರು ಸಹ ಬರ್ತಾ ಇದೆ. ಹಾಗಾಗಿ ಇದನ್ನು ಇದನ್ನೆಲ್ಲ ಯೋಚನೆ ಮಾಡಿ ಆಗಲೇ ಶಂಕರಾಚಾರ್ಯರು ಹೇಳಿಬಿಟ್ಟಿದ್ದಾರೆ, ನೀನು ಯಾರ್ಯಾರು ಏನೇನು ಹೇಳ್ತಾರೋ ಇದು ಸರಿಯಾಗಿದೆಯಾ, ಪ್ರಾಮಾಣಿಕವಾ ಅಪ್ರಾಮಾಣಿಕವಾ, ಇದೇನು ವಿಚಾರ ಮಾಡದೆ ಯಾರ್ಯಾರು ಏನೇನು ಹೇಳ್ತಾರೋ ಅದನ್ನೆಲ್ಲ ಕಣ್ಣು ಮುಚ್ಕೊಂಡು ಮಾಡಬೇಡ. ಇದೊಂದು ಮಾತು. ಹಾಗಂಥೇಳಿ ಒಬ್ಬ ಪ್ರಾಮಾಣಿಕನಾದಂತಹ ವ್ಯಕ್ತಿ ಪ್ರಮಾಣಪೂರ್ವಕವಾಗಿ ನಿನ್ನ ಹಿತಕ್ಕಾಗಿ ಒಂದು ಆಚರಣೆಯನ್ನು ಹೇಳಿದಾಗ ಅದನ್ನೂ ಸಹ ಸುಮ್ಮನೆ ಕುತರ್ಕ ಮಾಡ್ತಾ, ವಿತಂಡ ಮಾಡ್ತಾ, ವಿತಂಡವಾದ ಮಾಡ್ತಾ, ಈ ಅದು ಹೇಗೆ ಇದು ಹೇಗೆ ಅಂತ ಆಕ್ಷೇಪಗಳನ್ನು ಮಾಡ್ತಾ ಕೂರಬೇಡ ಅಂತೂ ವಿಚಾರ ಮಾಡು, ಯಾವುದು ಪ್ರಾಮಾಣಿಕವಾಗಿದೆ ಅನ್ನುವುದನ್ನು ಸರಿಯಾಗಿ ನೋಡಿ ಅದನ್ನು ಆಚರಣೆ ಮಾಡು ಅನ್ನುವಂತಹ ಒಂದು ವಿಷಯವನ್ನು ಶಂಕರರು ಆವಾಗಲೇ ಹೇಳಿದ್ದಾರೆ.
ಹಾಗಾಗಿ ನಮ್ಮ ಒಂದು ಪರಂಪರಾಗತವಾಗಿ ಬಂದಿರತಕ್ಕಂತಹ ಆಚರಣೆಗಳನ್ನು ನಾವು ಶ್ರದ್ಧೆಯಾಗಿ ಮಾಡಬೇಕು. ಪ್ರಾಮಾಣಿಕವಾಗಿ ಇರತಕ್ಕಂತಹ ಆಚರಣೆಗಳನ್ನು ಸಹ ಶ್ರದ್ಧೆಯಾಗಿ ಮಾಡಿ ನಮ್ಮ ಒಂದು ಜೀವನದಲ್ಲಿ ನಾವು ಕೃತಾರ್ಥರಾಗಬೇಕು. ಹಾಗಾಗಿ ಇಂತಹ ಒಂದು ಸನಾತನ ಧರ್ಮ ಪರಂಪರೆಯಲ್ಲಿ ದೇವಸ್ಥಾನಗಳಿಗೆ ಒಂದು ಅಪಾರವಾದಂತಹ ಒಂದು ವೈಶಿಷ್ಟ್ಯ ಇದೆ. ಆ ದೇವಸ್ಥಾನಗಳಲ್ಲಿ ದೇವರ ಆರಾಧನೆಯನ್ನು ಮಾಡುವಂತಹ ಒಂದು ಕ್ರಮ ಅತ್ಯಂತ ಪ್ರಾಚೀನ ಕಾಲದಿಂದಲೂ ಸಹ ಬಂದಿದೆ. ಅದರಂತೆ ಅನೇಕ ಕಡೆಗಳಲ್ಲಿ ಪ್ರತಿಯೊಂದು ಊರಿನಲ್ಲೂ ಸಹ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ದೇವರ ಒಂದು ಆರಾಧನೆಯನ್ನು ಮಾಡುವಂತಹ ಒಂದು ಪರಂಪರೆ ನಮ್ಮದಾಗಿದೆ.